ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸೈನ್ಸ್ ಕ್ಲಾಸ್ಗೆ ಆತ್ಮೀಯವಾದಂಥ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳಿಗೆ ಸಂಬಂಧಿಸಿದಂತೆಯೇ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗಿನ S S L C ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾದಂತಹ ಒಂದು ಅಂಕದ ಪ್ರಶ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅಂಕಗಳು ಒಂದು ಅಂಕದ ಪ್ರಶ್ನೆಗಳು. ಹದಿನೇಳನೇ ಪ್ರಶ್ನೆ, ರಾಸಾಯನಿಕ ಕ್ರಿಯೆ ಎಂದರೇನು? ಉತ್ತರ, ಪರಮಾಣು ಮತ್ತು ಅಣುಗಳು ಪುನರ್ ಸಂಯೋಜನೆಗೊಂಡು ಹೊಸ ವಸ್ತುವನ್ನು ಉಂಟು ಮಾಡುವ ಪ್ರಕ್ರಿಯೆಯನ್ನು ರಾಸಾಯನಿಕ ಕ್ರಿಯೆ ಎಂದು ಕರೆಯುತ್ತಾರೆ. ಅಥವಾ ಯಾವ ಕ್ರಿಯೆಯಲ್ಲಿ ರಾಸಾಯನಿಕ ಬದಲಾವಣೆ ಉಂಟಾಗುತ್ತಾ ಅದಕ್ಕೆ ನಾವು ರಾಸಾಯನಿಕ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ ರಾಸಾಯನಿಕ ಬದಲಾವಣೆ ಎಂದರೇನಪ್ಪ ಅಂದ್ರೆ ಪ್ರತಿವರ್ತಕಗಳು ಸಂಪೂರ್ಣವಾಗಿ ತಮ್ಮ ಗುಣವನ್ನು ಕಳೆದುಕೊಂಡು ಹೊಸ ವಸ್ತುವಾಗಿ ಮಾರ್ಪಡಬೇಕು. ಅಥವಾ ಪರಮಾಣು ಮತ್ತು ಅಣುಗಳು ಪುನರ್ ಸಂಯೋಜನೆಗೊಂಡು ಹೊಸ ವಸ್ತುವನ್ನು ಉಂಟು ಮಾಡುವಂಥ ಪ್ರಕ್ರಿಯೆಯನ್ನು ಕರಿತೀವಿ ನಾವು ರಾಸಾಯನಿಕ ಕ್ರಿಯೆ ಅಂತ ಕರಿತೀವಿ. ಹದಿನೆಂಟನೇ ಪ್ರಶ್ನೆ, ರಾಸಾಯನಿಕ ಸಮೀಕರಣ ಎಂದರೇನು? ಉತ್ತರ, ರಾಸಾಯನಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳನ್ನು ಸಂಕೇತಗಳು ಮತ್ತು ಸೂತ್ರಗಳನ್ನು ಬಳಸಿ ಸಂಕ್ಷಿಪ್ತವಾಗಿ ಪ್ರತಿನಿಧಿಸುವಂತಹ ಒಂದು ವಿಧಾನ. ರಾಸಾಯನಿಕ ಸಮೀಕರಣಗಳು ಎಂದರೆ ಪದಗಳಲ್ಲಿ ಕೊಟ್ಟಿರುವಂತಹ ರಾಸಾಯನಿಕ ಹೆಸರುಗಳನ್ನು ನಾವೇನು ಮಾಡಬೇಕು, ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳನ್ನು ಪದಗಳಲ್ಲಿ ಕೊಟ್ಟಿರಂದ್ರೆ ಅದನ್ನು ಮೂಲವಸ್ತುಗಳ ಸಂಕೇತ ಅಥವಾ ಅದರ ಅಣುಸೂತ್ರಗಳನ್ನು ಬಳಸಿಕೊಂಡು ಸಂಕ್ಷಿಪ್ತವಾಗಿ ಸಂಕೀರ್ಣವಾಗಿರುವಂತಹ ಹೆಸರುಗಳನ್ನು ಸಂಕ್ಷಿಪ್ತವಾಗಿ ಪ್ರತಿನಿಧಿಸುವ ಒಂದು ವಿಧಾನಕ್ಕೆ ಏನಂತ ಕರಿತೀವಿ ನಾವು, ರಾಸಾಯನಿಕ ಸಮೀಕರಣ ಅಂತ ಕರಿತೀವಿ. ಹತ್ತೊಂಬತ್ತನೇ ಪ್ರಶ್ನೆ, ಮೆಗ್ನೀಸಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಮರಳು ಕಾಗದದಿಂದ ಸ್ವಚ್ಛಗೊಳಿಸಬೇಕು ಏಕೆ?
ಹೆಂಗ್ ಗೊತ್ತ ಮುಂಜಾನೆ ಹೇಳ್ತಾರೆ.
ಉತ್ತರ, ಮೆಗ್ನೀಸಿಯಂ ಪಟ್ಟಿಯು ಪಟ್ಟಿಯ ಮೇಲಿನ ಮೆಗ್ನೀಸಿಯಂ ಆಕ್ಸೈಡ್ ಪದರವನ್ನು ಹೊರತೆಗೆಯಲು ಮರಳು ಕಾಗದದಿಂದ ಸ್ವಚ್ಛಗೊಳಿಸಬೇಕು. ಮೆಗ್ನೀಸಿಯಂ ಪಟ್ಟಿಯನ್ನು ನಾವು ಸ್ವಚ್ಛಗೊಳಿಸಬೇಕು ಏಕೆಂದರೆ ಮೆಗ್ನೀಸಿಯಂ ಪಟ್ಟಿಯ ಮೇಲೆ ಒಂದು ಆಕ್ಸೈಡ್ ಪದರ ಇರ್ತದೆ.
ರಾತ್ರಿ ಬರ್ತದೆ.
ಆ ಆಕ್ಸೈಡ್ ಪದರನ್ನು ಹೊರತೆಗೆದಾಗ ಮಾತ್ರ ಅದೇನಾಗುತ್ತಪ್ಪ ಅಂದ್ರೆ ಉರಿಸಲು ಸಾಧ್ಯದ ಗಾಳಿಯಲ್ಲಿ. ಹಾಗಾಗಿ ಮರಳು ಕಾಗದದಿಂದ ಅದನ್ನು ಏನು ಮಾಡ್ತೀವಿ, ಸ್ವಚ್ಛಗೊಳಿಸಬೇಕು. ತದನಂತರ ಅದನ್ನು ಗಾಳಿಯಲ್ಲಿ ಉರಿಸಬೇಕು. ಅಂದರೆ ಮಾತ್ರ ಅದು ದಹನ ಕ್ರಿಯೆಗೆ ಒಳಪಡುತ್ತದೆ. ರಾಸಾಯನಿಕ ಸಮೀಕರಣವನ್ನು ಏಕೆ ಸರಿದೂಗಿಸಬೇಕು?
ಬರೀ ಮೂರ್ತಿ ವರ್ಷ
ಇಪ್ಪತ್ತನೇ ಪ್ರಶ್ನೆ, ರಾಶಿ ಸಂರಕ್ಷಣಾ ನಿಯಮವನ್ನು ಸಮರ್ಥಿಸಲು ವಸ್ತುಗಳನ್ನು ಸೃಷ್ಟಿಸಲು ಸಾಧ್ಯವಿಲ್ಲ, ಲಯಗೊಳಿಸಲು ಸಾಧ್ಯವಿಲ್ಲ, ಪ್ರತಿವರ್ತಕಗಳ ಒಟ್ಟು ರಾಶಿಯು ಉತ್ಪನ್ನಗಳ ಒಟ್ಟು ರಾಶಿಗೆ ಸಮನಾಗಿರಬೇಕು.
ನಾವು
ರಾಸಾಯನಿಕ ಸಮೀಕರಣಗಳನ್ನು ನಾವು ಸರಿದೂಗಿಸಬೇಕು, ಏಕೆಂದರೆ ಇಲ್ಲಿ ರಾಶಿ ಸಂರಕ್ಷಣಾ ನಿಯಮ ಅಂತ ಬರುತ್ತೆ. ರಾಶಿಯನ್ನು ಏನು ಮಾಡೋಕ್ಕಾಗಂಗಿಲ್ಲ, ಸೃಷ್ಟಿಸ್ಲಿಕ್ಕೂ ಸಾಧ್ಯವಿಲ್ಲ ಅಥವಾ ನಾಯ ನಾಶಗೊಳಿಸ್ಲಿಕ್ಕೂ ಸಾಧ್ಯವಿಲ್ಲ. ಅದನ್ನು ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಪರಿವರ್ತಿಸಬಹುದು. ಉದಾಹರಣೆಗೆ ಪ್ರತಿವರ್ತಕಗಳಲ್ಲಿರುವ ಒಟ್ಟು ರಾಶಿಯನ್ನು ಏನು ಮಾಡ್ಬೋದು, ಉತ್ಪನ್ನಗಳಲ್ಲಿರುವ ಒಟ್ಟು ರಾಶಿಗೆ ಸಮನಾಗಿಸಬೇಕು. ಅಥವಾ ಪ್ರತಿವರ್ತಕಗಳಲ್ಲಿರುವ ಮೂಲವಸ್ತುಗಳ ಪ್ರಮಾಣವನ್ನು ಉತ್ಪನ್ನಗಳಲ್ಲಿರುವ ಮೂಲವಸ್ತುಗಳ ಪ್ರಮಾಣಕ್ಕೆ ಏನು ಮಾಡಬೇಕು, ಸರಿದೂಗಿಸಬೇಕು. ಇಪ್ಪತ್ತೊಂದನೇ ಪ್ರಶ್ನೆ, ಸಸ್ಯಜನ್ಯ ದ್ರವ್ಯಗಳ ವಿಘಟನೆಯಿಂದ ಕಾಂಪೋಸ್ಟ್ ಉಂಟಾಗುವುದು ಮತ್ತು ಉಸಿರಾಟ ಕ್ರಿಯೆಗಳು ಬಹಿರುಷ್ಣಕ ಕ್ರಿಯೆಗಳಾಗಿವೆ ಏಕೆ? ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ, ಎರಡೂ ಕ್ರಿಯೆಗಳಲ್ಲಿ ಉಷ್ಣ ಬಿಡುಗಡೆಯಾಗುತ್ತದೆ, ಆದ್ದರಿಂದ ಬಹಿರುಷ್ಣಕ ಕ್ರಿಯೆಗಳಾಗಿವೆ. ನೋಡ್ರಿ, ಸಸ್ಯಜನ್ಯ ದ್ರವ್ಯಗಳ ವಿಘಟನೆಯಿಂದ ಕಾಂಪೋಸ್ಟ್ ಅಂದ್ರೆ ಗೊಬ್ಬರವನ್ನು ತಯಾರಿಸೋದಾಗಿರ್ಬೋದು ಅಥವಾ ಉಸಿರಾಟ ಕ್ರಿಯೆ ಆಗಿರ್ಬೋದು. ಇವೆರಡೂ ಕ್ರಿಯೆ ಅಂತ ಕ್ರಿಯೆಗಳಪ್ಪ ಅಂದ್ರೆ ಬಹಿರುಷ್ಣಕ ಕ್ರಿಯೆಗಳು ಅಂತ ಕರಿತೀವಿ. ಇವು ಯಾಕೆ ಬಹಿರುಷ್ಣಕ ಕ್ರಿಯೆಗಳಂತ ಕರಿತೀವಿ ಅಂದ್ರೆ, ಬಹಿರುಷ್ಣಕ ಕ್ರಿಯೆ ಎಂದರೇನಪ್ಪ ಅಂದ್ರೆ ಯಾವ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆ ಆಗುತ್ತಾ ಅಂಥ ಕ್ರಿಯೆಯನ್ನು ನಾವು ಬಹಿರುಷ್ಣಕ ಕ್ರಿಯೆ ಅಂತ ಕರಿತೀವಿ. ಉಸಿರಾಟ ಕ್ರಿಯೆಯಲ್ಲಿ ಏನಾಗುತ್ತಾ, ಆಹಾರ ಒಡೆಯಲ್ಪಟ್ಟು ಏನಾಗುತ್ತಾ, ಉಷ್ಣ ಬಿಡುಗಡೆ ಆಗುತ್ತಾ. ನೆಕ್ಸ್ಟ್ ಗೊಬ್ಬರ ತಯಾರಿಸುವಿಕೆ, ಸಸ್ಯಜನ್ಯ ತ್ಯಾಜ್ಯಗಳಾದಂತಹ ಕೊಳೆತ ಸಸ್ಯದ ಭಾಗಗಳು, ಇವುಗಳಿಂದ ಏನಾಗುತ್ತಪ್ಪ ಅಂದ್ರೆ ಗೊಬ್ಬರ ತಯಾರು ಆಗಬೇಕಾಗಿತ್ತಂದ್ರೆ ಇಲ್ಲಿ ಕೂಡ ಉಷ್ಣ ಬಿಡುಗಡೆ ಆಗುತ್ತಾ. ಹಾಗಾಗಿ ಈ ಎರಡೂ ಕ್ರಿಯೆಗಳಲ್ಲಿ ಉಷ್ಣ ಬಿಡುಗಡೆಯಾಗುತ್ತದೆ, ಆದ್ದರಿಂದ ಇವುಗಳನ್ನು ನಾವು ಬಹಿರುಷ್ಣಕ ಕ್ರಿಯೆಗಳೆಂದು ಕರಿತೀವಿ. ಇಪ್ಪತ್ತೆರಡನೇ ಪ್ರಶ್ನೆ, ಪ್ರಕ್ಷೇಪಣ ಕ್ರಿಯೆ ಎಂದರೇನು? ಒಂದು ಉದಾಹರಣೆ ಕೊಡಿ. ಪ್ರಕ್ಷೇಪಣ ಕ್ರಿಯೆ ಎಂದರೇನು? ಒಂದು ಉದಾಹರಣೆ ಕೊಡಿ. ಯಾವುದೇ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಬಿಡುಗಡೆಯಾದಂಥ ಉತ್ಪನ್ನದಲ್ಲಿ ನೀರಿನಲ್ಲಿ ಕರಗದೇ ನೀರಿನಲ್ಲಿ ಕರಗದ ಉತ್ಪನ್ನಗಳನ್ನು ಉತ್ಪತ್ತಿ ಮಾಡುವ ಒಂದು ರಾಸಾಯನಿಕ ಕ್ರಿಯೆ. ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕಗಳು ಸೇರಿ ಒಂದು ಹೊಸ ಉತ್ಪನ್ನಗಳು ತಯಾರಾದಾಗ ಉತ್ಪನ್ನಗಳಲ್ಲಿರುವಂಥ ಒಂದು ವಸ್ತು ನೀರಿನಲ್ಲಿ ಕರಗದೆ ಪಾತ್ರೆಯ ಕೆಳಭಾಗದಲ್ಲಿ ಸಂಗ್ರಹಣೆ ಆಗುತ್ತಲ್ಲ, ಅದಕ್ಕೆ ನಾವೇನು ಕರಿತೀವಿ, ಪ್ರಕ್ಷೇಪಣ ಅಂತ ಕರಿತೀವಿ. ಇಂತಹ ರಾಸಾಯನಿಕ ಕ್ರಿಯೆಗಳಿಗೆ ನಾವು ಪ್ರಕ್ಷೇಪಣ ಕ್ರಿಯೆಗಳು ಅಂತ ಕರಿತೀವಿ. ಪ್ರತಿವರ್ತಕಗಳಲ್ಲಿ ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್. ಉದಾಹರಣೆಗೆ ಪ್ರತಿವರ್ತಕಗಳಲ್ಲಿ ಸೋಡಿಯಂ ಸಲ್ಫೇಟ್ ಅದ ಮತ್ತು ಬೇರಿಯಂ ಕ್ಲೋರೈಡ್ ಅದ. ಇವೆರಡೂ ಪ್ರತಿವರ್ತಕಗಳು ಪರಸ್ಪರ ವರ್ತಿಸಿದಾಗ ಇಲ್ಲಿ ಅಯಾನುಗಳ ವಿನಿಮಯವಾಗಿ ಬೇರಿಯಂ ಸಲ್ಫೇಟ್ ಮತ್ತು ಸೋಡಿಯಂ ಕ್ಲೋರೈಡ್ ಎಂಬ ಎರಡು ಉತ್ಪನ್ನಗಳು ಉಂಟಾಗುತ್ತವೆ. ಇದು ಒಂದು ಅಯಾನುಗಳ ವಿನಿಮಯವಾಗುವುದರಿಂದ ಈ ರಾಸಾಯನಿಕ ಕ್ರಿಯೆಯ ವಿಧ ಯಾವುದಪ್ಪ ಅಂದ್ರೆ ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿಬಹುದು. ಇಲ್ಲಿ B A S O four ಎಂಬುದು ನೀರಿನಲ್ಲಿ ಕರಗದ ಒಂದು ವಸ್ತು ಆಗಿರುವುದರಿಂದ ಇದು ಬಿಳಿಯ ಬಣ್ಣದ ಪ್ರಕ್ಷೇಪ ಆಗಿರ್ತದ. ಹಾಗಾಗಿ ಇದು ಪ್ರಕ್ಷೇಪಣ ಕ್ರಿಯೆಗೆ ಉದಾಹರಣೆ ಅಂತ ಹೇಳ್ತೀವಿ ನಾವು ಈ ಒಂದು ಸಮೀಕರಣವನ್ನು.
ಇಪ್ಪತ್ತ್ಮೂರನೇ ಪ್ರಶ್ನೆ, ಸಂಕ್ಷಾರಣ ಕ್ರಿಯೆ ಎಂದರೇನು? ವಿದ್ಯಾರ್ಥಿಗಳೇ, ಒಂದು ಅಂಕಕ್ಕೆ ಕೇಳಿದಂಥ ಪ್ರಶ್ನೆ ಇದು. ಸಂಕ್ಷಾರಣ ಕ್ರಿಯೆ ಎಂದರೇನು? ಲೋಹವು ತನ್ನ ಪರಿಸರದಲ್ಲಿನ ತೇವಾಂಶ, ಗಾಳಿ ಇತ್ಯಾದಿಗಳೊಂದಿಗೆ ವರ್ತಿಸಿ ನಶಿಸಿ ಹೋಗುವಂಥ ಕ್ರಿಯೆ. ಲೋಹವು ತ ಪರಿಸರದಲ್ಲಿರುವಂತಹ ತೇವಾಂಶ ಆಗಿರ್ಬೋದು, ಗಾಳಿ ಆಗಿರ್ಬೋದು ಅಥವಾ ಆಮ್ಲದೊಂದಿಗೆ ಆಗಿರ್ಬೋದು ವರ್ತಿಸಿ ಏನಾಗುತ್ತೆ, ತನ್ನ ಗುಣಮಟ್ಟವನ್ನು ಕಡಿಮೆ ಮಾಡಿಕೊಳ್ತದೆ. ಉದಾಹರಣೆಗೆ ಕಬ್ಬಿಣಕ್ಕೆ ತುಕ್ಕು ಹಿಡಿದಾಗ, ಹೌದಾ, ತನ್ನ ಕಬ್ಬಿಣದ ಅಂಶ ಏನಾಗುತ್ತಾ ಕಡಿಮೆ ಆಗುತ್ತಾ, ನಶಿಸಿ ಹೋಗುತ್ತಾ. ಈ ಒಂದು ಕ್ರಿಯೆಗೆ ಏನಂತ ಕರಿತೀವಿ ನಾವು? ಸಂಕ್ಷಾರಣ ಅಂತ ಕರಿತೀವಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣದಲ್ಲಿ ನೈಟ್ರೋಜನ್ ಅಂತಹ ಅನಿಲ ಹಾಯಿಸಲು ಕಾರಣವೇನು? ಇಪ್ಪತ್ನಾಲ್ಕನೇ ಪ್ರಶ್ನೆ, ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅಂತ ಅನಿಲವನ್ನು ಹಾಯಿಸಲು ಕಾರಣವೇನು ಅಂತ ಕೇಳ್ಯಾರ. ಹೌದಾ? ಇಲ್ಲಿ ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ, ಇದು ಮಿಸ್ಟೇಕ್ ಆಗಿದೆ, ಇದು ಆನ್ಸರ್ ಅಲ್ಲ ಇದು. ಹೌದಾ? ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅಂತಹ ಅನಿಲಗಳು ಹಾಯಿಸಲು ಕಾರಣವೇನಪ್ಪ ಅಂದ್ರೆ, ನೈಟ್ರೋಜನ್ ಹಾಯಿಸ್ಲಿಕ್ಕಂದ್ರೆ ಆಹಾರ ಪದಾರ್ಥಗಳು ಆಕ್ಸಿಜನ್, ವಾತಾವರಣದಲ್ಲಿರುವ ಆಕ್ಸಿಜನ್ನೊಂದಿಗೆ ವರ್ತಿಸಿ ಆ ಆ ಆಹಾರ ಪದಾರ್ಥ ತನ್ನ ವಾಸನೆ ರುಚಿಯನ್ನು ಕೆಡಿಸ್ ಕಳೆದುಕೊಳ್ಳುತ್ತದೆ. ಹಾಗಾಗಿ ಆಹಾರ ಪದಾರ್ಥಗಳು ವಾಸನೆ ರುಚಿಯನ್ನು ಕಡೆ ಕಳೆದುಕೊಳ್ಳದೆ ಕಮುಟುವಿಕೆ ಕ್ರಿಯೆಗೆ ಒಳಗಾಗಬಾರ್ದಾಗಿತ್ತಂದ್ರೆ ನಾವೇನು ಮಾಡಬೇಕು? ನೈಟ್ರೋಜನನ್ನು ಬಳಸಬೇಕು. ನೈಟ್ರೋಜನ್ ಅನಿಲವನ್ನು ಯಾಕೆ ಬಳಸ್ತೀವಪ್ಪ ಅಂದ್ರೆ ಆಹಾರವು ಅಥವಾ ಚಿಪ್ಸ್ಗಳು ಕಮುಟುವಿಕೆ ಕ್ರಿಯೆಗೆ ಒಳಗಾಗದಂತೆ ತಡೆಯಲು ಅಂತ ಆಗಬೇಕಿದು. ಇದು ಕಬ್ಬಿಣ ತುಕ್ಕು ಹಿಡಿಯುವುದನ್ನು ತಡೆಗಟ್ಟಲು ಬಣ್ಣ ಬಳಿಯುತ್ತಾರೆ ಅಂತ ಆಗ್ಯದ. ಅಂದ್ರೆ ಇದು ನಶಿಸುವಿಕೆಯನ್ನು ನಿಯಂತ್ರಣ ಮಾಡಬೇಕಾಗಿತ್ತಂದ್ರೆ ಇದೊಂದು ಕ್ರಮ ಯೂಸ್ ಮಾಡ್ತೀವಿ. ಇಪ್ಪತ್ನಾಲ್ಕನೇ ಪ್ರಶ್ನೆ ಇದೇನಪ್ಪ ಅಂದ್ರೆ, ಪ್ರಶ್ನೆ ಏನದ? ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲವನ್ನು ಹಾಯಿಸಲು ಕಾರಣವೇನು ಅದ? ಇದು ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಸೂಕ್ತವಾದಂಥ ಉತ್ತರ ಅಲ್ಲ, ಇದು ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಸಂಕ್ಷಾರಣ ಕ್ರಿಯೆ ಎಂದರೇನು ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ. ಇಪ್ಪತ್ನಾಲ್ಕನೇ ಉತ್ತರ ಇದೇನಪ್ಪ ಅಂದ್ರೆ ಸಂಕ್ಷಾರಣ ತಡೆ ಸಂಕ್ಷಾರಣ ಕ್ರಿಯೆಯನ್ನು ತಡೆಗಟ್ಟುವ ಒಂದು ವಿಧಾನ ಇದು. ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅಂತ ಅನಿಲ ಹಾಯಿಸಲು ಕಾರಣವೇನಪ್ಪ ಅಂದ್ರೆ ಕಮುಟುವಿಕೆಯನ್ನು ತಡೆಗಟ್ಟಲು, ಆಹಾರ ಪದಾರ್ಥಗಳು ತಮ್ಮ ವಾಸನೆ ಮತ್ತು ರುಚಿಯನ್ನು ಕಳೆದುಕೊಳ್ಳದಂತೆ ತಡೆಯಲು ಏನು ಮಾಡ್ತೀವಿ ನಾವು? ನೈಟ್ರೋಜನ್ ಅಂತ ಅನಿಲವನ್ನು ಹಾಯಿಸುತ್ತೇವೆ. ಇಪ್ಪತ್ತೈದನೇ ಪ್ರಶ್ನೆ, ಕಬ್ಬಿಣದ ವಸ್ತುಗಳಿಗೆ ಬಣ್ಣ ಬಳಿಯುತ್ತಾರೆ ಏಕೆ? ಇದು ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಆನ್ಸರ್ ಅದಲ್ಲ, ಅದು ಇಪ್ಪತ್ತೈದನೇ ಪ್ರಶ್ನೆಗೆ ಆನ್ಸರ್. ಕಬ್ಬಿಣ ತುಕ್ಕು ಹಿಡಿಯುವುದನ್ನು ತಡೆಗಟ್ಟಲು, ಕಬ್ಬಿಣ ನಶಿಸುವಿಕೆಗೆ ಒಳಗಾಗುವುದನ್ನು ತಡೆಗಟ್ಟಲಕ್ಕೆ ಏನು ಮಾಡ್ತೀವಿ ನಾವು? ಅದಕ್ಕೆ ಬಣ್ಣವನ್ನು ಬಳಿಯುತ್ತೇವೆ. ಇಪ್ಪತ್ನಾಲ್ಕನೇ ಪ್ರಶ್ನೆ ಏನಿತ್ತು? ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅಂತ ಅನಿಲವನ್ನು ಏಕೆ ಸೇರಿಸುತ್ತಾರೆ?
ಅದು ಇಪ್ಪತ್ತೈದನೇ ಪ್ರಶ್ನೆಯಲ್ಲಿ ಇಪ್ಪತ್ತೈದನೇ ಆನ್ಸರ್ ಅದು ನೋಡ್ರಿ. ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಆನ್ಸರ್ ಎಲ್ಲದ ಇಪ್ಪತ್ತೈದನೇ ಕ್ವಶನ್ದಾಗ. ಇಪ್ಪತ್ತೈದನೇ ಕ್ವಶನ್ಗೆ ಆನ್ಸರ ಇಪ್ಪತ್ತ ನಾಲ್ಕನೇ ಆನ್ಸರ್. ಎಣ್ಣೆ ಮತ್ತು ಕೊಬ್ಬಿನ ಪದಾರ್ಥಗಳು ಉತ್ಕರ್ಷಣೆಗೊಂಡು ತಮ್ಮ ವಾಸನೆ ಮತ್ತು ರುಚಿಯನ್ನು ಬದಲಿಸಿಕೊಳ್ಳುವಂತಹ ಒಂದು ಪ್ರಕ್ರಿಯೆ. ಹೌದಾ? ಕಮುಟುವಿಕೆ ಎಂದರೇನು? ಹೌದಾ? ಇಪ್ಪತ್ತಾರನೇ ಪ್ರಶ್ನೆ, ಕಮುಟುವಿಕೆ ಎಂದರೇನು? ಎಣ್ಣೆ ಮತ್ತು ಕೊಬ್ಬಿನ ಪದಾರ್ಥಗಳು ಉತ್ಕರ್ಷಣೆಗೊಂಡು ತಮ್ಮ ವಾಸನೆ ಮತ್ತು ರುಚಿಯನ್ನು ಬದಲಿಸಿಕೊಳ್ಳುವ ಪ್ರಕ್ರಿಯೆ ಏನಂತ ಕರಿತೀವಿ ನಾವು? ಕಮುಟುವಿಕೆ ಅಂತ ಕರಿತೀವಿ. ಪ್ರಶ್ನೆ ಇಪ್ಪತ್ತಾರು, ಉತ್ತರ ಇಪ್ಪತ್ತೈದನೇ ಆನ್ಸರ್ ಏನಪ್ಪ ಅಂದ್ರೆ ಇಪ್ಪತ್ತಾರನೇ ಕ್ವಶನ್ಗೆ ಸರಿಯಾದಂತಹ ಉತ್ತರ. ಇಪ್ಪತ್ತೇಳನೇ ಪ್ರಶ್ನೆ, ಕಮುಟುವಿಕೆಯನ್ನು ತಡೆಗಟ್ಟುವ ಎರಡು ವಿಧಾನಗಳನ್ನು ತಿಳಿಸಿ. ಹೌದಾ? ಇಲ್ಲಿ ಇಪ್ಪತ್ತೇಳನೇ ಪ್ರಶ್ನೆಗೆ ಆನ್ಸರ್ ಎಲ್ಲಿದಪ್ಪ ಅಂದ್ರೆ ಇಪ್ಪತ್ತಾರನೇ ಪ್ರಶ್ನೆ ಎಲ್ಲಿ ಅದ ನೋಡ್ರಿ. ಕಮುಟುವಿಕೆಯನ್ನು ತಡೆಗಟ್ಟುವ ಎರಡು ವಿಧಾನಗಳು ಅಂದ್ರೆ ಒಂದು ಪ್ರತಿ ಉತ್ಕರ್ಷಕಗಳ ಬಳಕೆ, ನೈಟ್ರೋಜನ್ ಅಂತ ಪ್ರತಿ ಉತ್ಕ ಉತ್ಕರ್ಷಕಗಳನ್ನು ಬಳಕೆ ಮಾಡಬೇಕು. ನೆಕ್ಸ್ಟ್ ಎರಡನೇದು, ಆಹಾರ ಪದಾರ್ಥಗಳನ್ನು ಗಾಳಿ ಆಡದ ಡಬ್ಬಿಗಳಲ್ಲಿ ಸಂಗ್ರಹಿಸುವುದು. ಆಹಾರವನ್ನು ಸಂಗ್ರಹಣೆ ಮಾಡಿದಾಗ ಅಲ್ಲಿ ಯಾವುದೇ ರೀತಿಯಿಂದ ಗಾಳಿಯ ಪ್ರವೇಶ ಆಗಬಾರ್ದು. ಇವೆರಡು ಏನಪ್ಪ ಅಂದ್ರೆ ಕಮುಟುವಿಕೆಯನ್ನು ತಡೆಗಟ್ಟುವ ಕ್ರಮಗಳು ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, Z N O plus C arrow mark Z N plus C O ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟ ಮತ್ತು ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಇಪ್ಪತ್ತೆಂಟನೇ ಪ್ರಶ್ನೆಗೆ ಇಪ್ಪತ್ತೆಂಟನೇ ಉತ್ತರ ನೋಡ್ರಿ, ಉತ್ಕರ್ಷಿಸಲ್ಪಟ್ಟ ವಸ್ತು ಕಾರ್ಬನ್. ನೋಡ್ರಿ, ಅಪಕರ್ಷಣೆ ಅಂದ್ರೆ ಏನಪ್ಪ ಅಂದ್ರೆ ಆಕ್ಸಿಜನನ್ನು ತೆಗೆದುಕೊಳ್ಳುವುದು ಅಥವಾ ಹೈಡ್ರೋಜನನ್ನು ಕಳೆದುಕೊಳ್ಳುವುದಕ್ಕೆ ನಾವೇನು ಕರಿತೀವಿ? ಅಪಕರ್ಷಣೆ ಅಂತ ಕರಿತೀವಿ. ಸಾರಿ, ಅಪಕರ್ಷಣೆ ಅಂದ್ರೆ ಏನಪ್ಪ ಅಂದ್ರೆ ಆಕ್ಸಿಜನನ್ನು ಕಳೆದುಕೊಳ್ಳಬೇಕು, ಹೈಡ್ರೋಜನನ್ನು ಪಡೆದುಕೊಳ್ಳಬೇಕು. ಉತ್ಕರ್ಷಣೆ ಅಂದ್ರೆ ಆಕ್ಸಿಜನನ್ನು ಪಡ್ಕೋಬೇಕು, ಹೈಡ್ರೋಜನನ್ನು ಕಳ್ಕೋಬೇಕು. ಇಲ್ಲಿ ಆಕ್ಸಿಜನ್ನ ಪಡ್ಕೊಂಡಿರುವ ಪ್ರತಿವರ್ತಕ ಯಾವುದಪ್ಪ ಅಂದ್ರೆ ಕಾರ್ಬನ್. ಹಾಗಾಗಿ ಕಾರ್ಬನ್ ಏನಾಗ್ಯದ? ಉತ್ಕರ್ಷಿಸಲ್ಪಟ್ಟ ವಸ್ತು ಅಂತ ಹೇಳ್ಬೋದು. ನೆಕ್ಸ್ಟ್ ಅಪಕರ್ಷಿಸಲ್ಪಟ್ಟ ವಸ್ತು ಯಾವುದು ಆಕ್ಸಿಜನನ್ನು ಕಳ್ಕೊಂಡದ? Zinc oxide Z N O, ಇದು ಅಪಕರ್ಷಿಸಲ್ಪಟ್ಟ ವಸ್ತು, ಯಾಕಂದರೆ ಇದು ಆಕ್ಸಿಜನನ್ನು ಕಳೆದುಕೊಂಡಂತಹ ಪ್ರತಿವರ್ತಕವಾಗಿದೆ. ಮುಂದಿನ ಪ್ರಶ್ನೆ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ಪರಸ್ಪರ ವರ್ತಿಸಿದಾಗ ಬೇರಿಯಂ ಸಲ್ಫೇಟ್ ಎಂಬ ಬಿಳಿ ಬಣ್ಣದ ಪ್ರಕ್ಷೇಪ ಉಂಟಾಗುತ್ತದೆ. ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ಎರಡೂ ಪರಸ್ಪರ ವರ್ತಿಸಿದಾಗ ಬೇರಿಯಂ ಸಲ್ಫೇಟ್ ಎಂಬ ಬಿಳಿ ಬಣ್ಣದ ಪ್ರಕ್ಷೇಪ ಉಂಟಾಗುತ್ತದೆ. ಈ ಪ್ರಕ್ಷೇಪ ಉಂಟಾಗಲು ಕಾರಣವಾದ ಅಯಾನುಗಳು ಯಾವುವು ಅಂತ ಕೇಳ್ಯಾರ. ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ S O four two minus ಮತ್ತು ಬಿ ಎ ಟೂ ಪ್ಲಸ್ ಅಯಾನುಗಳು ಪ್ರಕ್ಷೇಪವನ್ನು ಉಂಟು ಮಾಡುತ್ತವೆ. B A S O four ಇಲ್ಲಿ S O four two minus B A two plus ಈ ಅಯಾನುಗಳೇನು ಮಾಡ್ತಾವ? ಇಲ್ಲಿ ಪ್ರಕ್ಷೇಪವನ್ನು ಉಂಟು ಮಾಡ್ತವೆ. ಎರಡು ಸೇರಿದಾಗ B A S O four ಅಂತ ಆಗುತ್ತೆ. ಇದು ನೀರಿನಲ್ಲಿ ಕರಗದಂಥ ಬಿಳಿಯ ಬಣ್ಣದ ಒಂದು ಪ್ರಕ್ಷೇಪ ಅಂತ ನಾವು ಕರಿಬೋದು. ಮೂವತ್ತನೇ ಪ್ರಶ್ನೆ, ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ ಉತ್ಪತ್ತಿಯಾಗುವ ಉತ್ಪನ್ನವನ್ನು ಹೆಸರಿಸಿ. ಕ್ಯಾಲ್ಸಿಯಂ ಆಕ್ಸೈಡ್ ಅಂದ್ರೆ ಏನಪ್ಪ ಅಂದ್ರೆ C A O. Calcium oxide ಅಂದ್ರೆ ಸಿ ಎ ಒ. ಅದು ನೀರಿನೊಂದಿಗೆ ವರ್ತಿಸಿದಾಗ, ಎಚ್ ಟು ಒನೊಂದಿಗೆ ವರ್ತಿಸಿದಾಗ ಉಂಟಾಗುವ ಉತ್ಪನ್ನ ಯಾವುದಾಗಿರ್ತಪ್ಪ ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಇದರ ಮಾಲಿಕ್ಯುಲರ್ ಫಾರ್ಮುಲಾ ಅಥವಾ ಅಣುಸೂತ್ರ C A O H taken twice. ಮೂವತ್ತೊಂದನೇ ಪ್ರಶ್ನೆ, ಮ್ಯಾಗ್ನೀಸಿಯಂ ಪಟ್ಟಿಯು ಗಾಳಿಯಲ್ಲಿ ಬಿಳಿ ಜ್ವಾಲೆಯೊಂದಿಗೆ ಉರಿದು ಮ್ಯಾಗ್ನೀಸಿಯಂ ಆಕ್ಸೈಡ್ ಆಗಿ ಬದಲಾಗುತ್ತದೆ. ಈ ಕ್ರಿಯೆಯ ವಿಧವನ್ನು ತಿಳಿಸಿ. ಮ್ಯಾಗ್ನೀಸಿಯಂ ಪಟ್ಟಿ ಅಂದರೆ ಎಮ್ ಜಿ ಬಿಳಿ ಜ್ವಾಲೆಯೊಂದಿಗೆ ಉರಿದು, ಅಂದ್ರೆ ಆಕ್ಸಿಜನ್ನೊಂದಿಗೆ ಉರಿದು ಮ್ಯಾಗ್ನೀಸಿಯಂ ಆಕ್ಸೈಡ್ ಆಗುತ್ತದೆ. ಎಮ್ ಜಿ ಪ್ಲಸ್ ಓ ಎರಡು ಕೂಡ ಏನಾಗುತ್ತದೆ? M G O magnesium oxide ಆಗುತ್ತೆ. ಇಲ್ಲಿ ಎರಡು ಪ್ರತಿವರ್ತಕಗಳು ಎಮ್ ಜಿ ಮತ್ತು ಆಕ್ಸಿಜನ್, ಮ್ಯಾಗ್ನೀಸಿಯಂ ಮತ್ತು ಆಕ್ಸಿಜನ್ ಎರಡು ಪ್ರತಿವರ್ತಕಗಳು ಎರಡು ಕೂಡಿ magnesium oxide M G O ಒಂದೇ ಉತ್ಪನ್ನ ಉಂಟಾಗ್ಯದ. ಹಾಗಾಗಿ ಇದು ಯಾವ ರಾಸಾಯನಿಕ ಕ್ರಿಯೆಯಪ್ಪ ಅಂದ್ರೆ ಸಂಯೋಗ ಕ್ರಿಯೆ ಅಂತ ಕರಿಬೋದು. ಅಥವಾ ಎಮ್ ಜಿ ಏನನ್ನು ಪಡೆದುಕೊಂಡದ? ಆಕ್ಸಿಜನನ್ನು ಪಡೆದುಕೊಂಡು ಮ್ಯಾಗ್ನೀಸಿಯಂ ಆಕ್ಸೈಡ್ ಆಗ್ಯದ. ಇದನ್ನು ಉತ್ಕರ್ಷಣ ಕ್ರಿಯೆ ಅಂತಾನೂ ಕೂಡ ನಾವು ಕರಿಬಹುದು. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ನಾವು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳಿಗೆ ಸಂಬಂಧಿಸಿದಂತಹ ಒಂದು ಅಂಕದ ಪ್ರಶ್ನೆಗಳ ಕುರಿತು ಸವಿವರವಾಗಿ ಅಧ್ಯಯನವನ್ನು ಮಾಡಿದ್ದೇವೆ. ಇಲ್ಲಿ ಇಪ್ಪತ್ನಾಲ್ಕನೇ ಪ್ರಶ್ನೆ, ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅಂತ ಅನಿಲವನ್ನು ಹಾಯಿಸಲು ಕಾರಣವೇನು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇಪ್ಪತ್ತೇಳನೇ ಆನ್ಸರ್ದ ಕೊಟ್ಟರೆ ನೋಡ್ರಿ, ಚಿಪ್ಸ್ ಉತ್ಕರ್ಷಣೆ ಹೊಂದುವುದನ್ನು ತಡೆಗಟ್ಟಲು ನಾವು ನೈಟ್ರೋಜನ್ ಅನಿಲವನ್ನು ತುಂಬ್ತೀವಿ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ ಇಂದ ಇಪ್ಪತ್ತೆಂಟನೇ ಉತ್ತರ ಸರಿಯಾದಂತಹ ಉತ್ತರ ಅದ. ಇಪ್ಪತ್ನಾಲ್ಕನೇ ಉತ್ತರದಲ್ಲಿ ಇದು ಇಪ್ಪತ್ತೈದನೇ ಪ್ರಶ್ನೆಯ ಉತ್ತರದ ಕಬ್ಬಿಣದ ವಸ್ತುಗಳಿಗೆ ಬಣ್ಣ ಏಕೆ ಬಳೆಯುತ್ತಾರೆ ಅಂದ್ರೆ ಇದರ ಆನ್ಸರ್ ಎಲ್ಲಿದಪ್ಪ ಅಂದ್ರೆ ಇಪ್ಪತ್ನಾಲ್ಕನೇ ಉತ್ತರದಲ್ಲಿ ಕಬ್ಬಿಣ ತುಕ್ಕು ಹಿಡಿಯುವುದನ್ನು ತಡೆಗಟ್ಟಲು ಬಣ್ಣ ಬಳೆಯುತ್ತಾರೆ. ನೆಕ್ಸ್ಟ್ ಕಮುಟುವಿಕೆ ಎಂದರೇನು? ಇಪ್ಪತ್ತಾರನೇ ಪ್ರಶ್ನೆಗೆ ಉತ್ತರ ಇಪ್ಪತ್ತೈದನೇ ಉತ್ತರ. ನೆಕ್ಸ್ಟ್ ಇಪ್ಪತ್ತೇಳನೇ ಕಮುಟುವಿಕೆಯನ್ನು ತಡೆಗಟ್ಟುವ ಎರಡು ವಿಧಾನಗಳನ್ನು ತಿಳಿಸಿ. ಕಮುಟುವಿಕೆಯನ್ನು ತಡೆಗಟ್ಟುವ ಎರಡು ವಿಧಾನಗಳನ್ನು ತಿಳಿಸಿ. ಇದು ಇಪ್ಪತ್ತಾರನೇ ಆನ್ಸರ್ನಲ್ಲಿ ಇದೆ. ಸ್ವಲ್ಪ ಕ್ವಶನ್ ನಂಬರ್ ಏನಾಗ್ಯದಪ್ಪ ಅಂದ್ರೆ ಆನ್ಸರ್ ಕ್ವಶನ್ ನಂಬರ ಹಿಂದೆ ಮುಂದಾಗ್ಯದ, ಅದನ್ನು ಸರಿಪಡಿಸಿಕೊಳ್ಳಿ. ಇಲ್ಲಿವರೆಗೂ ತರಗತಿಯನ್ನು ವೀಕ್ಷಿಸಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಮುಂದಿನ ತರಗತಿಗಳನ್ನು ಎರಡು ಅಂಕದ ಪ್ರಶ್ನೆಗಳನ್ನು ಇದೇ ಅಧ್ಯಾಯದ ಮೇಲೆ ಕೈಗೊಳ್ಳುತ್ತೇವೆ. ಮತ್ತೊಮ್ಮೆ ಧನ್ಯವಾದಗಳು.